ಸೊ ಮನೇಲಿದ್ದಾಗ ನಮ್ಗೆ ಆರೋಗ್ಯ ಬೇಕು ಅಂತಂದಾಗ ಇವಾಗ ನಿಮಗೆ ಗೊತ್ತಾಗುತ್ತೆ, ಯಾಕೋ ತುಂಬ ಸುಸ್ತಾಗ್ತಾ ಇದೆ ನನಗೆ, ಏನೂ ಆಗ್ತಾಯಿಲ್ಲ, ಯಾರೂ ಇಲ್ಲ ಮನೇಲಿ, ಏನು ಮಾಡ್ಕೊಳ್ಳೋದು, ಏನೂ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ ಆವಾಗ. ಸೊ ಕತ್ನೋವಿದ್ದಾಗ ಇದನ್ನು ಹಾಕ್ಕೊಂಡು ಸುಮ್ಮನೆ ಈಗ ಮಧ್ಯದ ಭಾಗ ಈಗ ಭಾಗ ಮಿಟ್ಕೊಂಡು ಹೀಗೆ ಪ್ರೆಸ್ ಮಾಡಿದ್ರೆ ಸೊ ಇದೇನಾಗುತ್ತೆ, ಹಿಂದೆ ಈ ಕತ್ನೋವಿರೋ ಭಾಗ ಎಲ್ಲ ವಾಸಿಯಾಗಕ್ಕೆ ಶುರುವಾಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಒಂದು ಚಿಕ್ಕ ಪ್ರಯತ್ನ ನೀವು ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಆಟೋಮೆಟಿಕ್ಕಾಗಿ ಫೀವರು ಕಡಿಮೆ ಆಗ್ತಾ ಬರುತ್ತೆ. ಸೊ ನೆಗಡಿ ಕೆಮ್ಮಿದ್ದಿದ್ದು ಕಡಿಮೆ ಆಗ್ತಾ ಬರುತ್ತೆ. ಸೊ ಅದನ್ನು ಮಾಡಿಕೊಂಡ್ರೆ ನಿಮಗೂ ಒಂದು ಸಂತೋಷ ಆಗುತ್ತಲ್ವ, ನಾವು ಎಷ್ಟು ಸುಲಭದಲ್ಲಿ ನಮ್ಮ ಮಕ್ಕಳೇ ನಾವು ವಾಸಿ ಮಾಡಿದ್ವಲ್ವ ಅಂತ ಆ ಸಂತೋಷ ಇರುತ್ತೆ ನಿಮಗೆ. This is also the same thing. ಇದು it is a magnetic ball.
hmm hmm
You just take this, you just roll to yourself.
Okay.
ಹಾಂ, ಸುಮ್ಮನೆ ಹಿಂಗೆ ಇಟ್ಕೊಂಡು ಮಕ್ಕಳು ಮಾಡ್ತಿರ್ತಾರಲ್ಲ ಆಟ, ಮಕ್ಕಳಿಗೆ ಆರಾಮಾಗಿ ಆಡ್ತೀರಿ, ಏನೂ ಟೆನ್ಷನ್ ಇಲ್ಲದೆ, ಏನು joyfully you can gently down the stream ಅಂತ you just do it.
ಆಕ್ಚುಲಿ ಆಟದ ಇದು ಸಹ ಮಕ್ಕಳಿಗೂ ಆರಾಮಾಗಿ ಆಗುತ್ತೆ. ಒಂಥರ ಸುಮ್ಮನೆ ಜಾಯ್ಫುಲ್ಲಾಗಿ ಆಡ್ಕೊಂಡು. Okay, what is this?
ಇದು this is Sujok ring ಅಂತ. This is very Sujok ring ಅಂತ.
Okay, Sujok ring.
ಸೊ ಬಾಡಿ ಮಸಾಜ್ ಥರ ಇದು.
Hmm hmm
So you will be massaging your head now.
Head.
See, when you do like this you will feel very nice. When you experience only you will know it.
Oh,
ಸುಮ್ಮನೆ ನಾನು ಹೇಳ್ಬಿಟ್ಟು ನೀವು ಮಾಡೋದಲ್ಲ. ಸಿ, when ನೀವು ಮಾಡಿದಾಗ ಸಿ ಹೀಗೆ ಪ್ರೆಸ್ ಮಾಡ್ಕೊಳ್ಳಿ. ಸೊ ಈ ನಕಲ್ಸ್ ಬಂದಾಗ ಈ ಮೂಳೆ ಹತ್ರ ಇರುತ್ತಲ್ಲ, ಸೊ ಸ್ವಲ್ಪ ಹೀಗೆ, ಇದು ಹೇಗೆ ಹೀಗೆ.
ಹಾಂ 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 ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ನಿಮಗೆ ಹಿಂದೆ ಕತ್ನೋವಿರುತ್ತಲ್ವ, ಸೊ ಕತ್ನೋವಿದ್ದಾಗ ಇದನ್ನು ಹಾಕ್ಕೊಂಡು ಸುಮ್ಮನೆ ಹೀಗೆ ಮಧ್ಯದ ಭಾಗ ಈಗ ಭಾಗ ಮಿಟ್ಕೊಂಡು ಹೀಗೆ ಪ್ರೆಸ್ ಮಾಡಿದ್ರೆ ಸೊ ಇದೇನಾಗುತ್ತೆ, ಹಿಂದೆ ಈ ಕತ್ನೋವಿರೋ ಭಾಗ ಎಲ್ಲ ವಾಸಿಯಾಗಕ್ಕೆ ಶುರುವಾಗುತ್ತೆ.
ಹ್ಮ್ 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 ಓ wow.
It's a simple way.
ಇದನ್ನೆಲ್ಲ ನೀವು ಹೇಳ್ದಂಗೆ ಇದನ್ನ ಇವಾಗ ಯಾರು ವಿಡಿಯೋ ನೋಡಿದಾರೋ ಅವರು ಇದನ್ನ ತಗೊಂಡು ಮಾಡ್ಕೋಬಹುದು.
ಖಂಡಿತ ಖಂಡಿತ ಮಾಡ್ಬೋದು, ಏನಿಲ್ಲ ಏನಿಲ್ಲ ಏನೇನೂ ಆಗಲ್ಲ.
ನೀವು ಹೇಳ್ದಂಗೆ ಸೈಡ್ ಎಫೆಕ್ಟು ಇಲ್ಲಿ ಮಾಡಕ್ ಹೋಗಿ ಇನ್ನೇನೋ ಆಯ್ತು. ಬ್ಯೂಟಿಫುಲ್.
ಇದೆ ಏನೋ ಗೊತ್ತಿಲ್ಲದೆ ಆದರೂ ಪರವಾಗಿಲ್ಲ, ಅವ್ರಿಗೆ ಮಾಡ್ಕೊಳ್ಳಿ, ಅವ್ರು ಕಲಿತೇ ಮಾಡಬೇಕು ಅನ್ನೋದು ಏನಿಲ್ಲ. ನೋಡಿಲ್ಲಿ ಹೀಗೆ ಅಂದರೆ ನಿಧಾನಕ್ಕೆ ಸಮಾಧಾನ, ಜಗಬಡ ಬಡ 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 ಮಾಡೋದು ಬೇಡ, ಸಮಾಧಾನದಲ್ಲಿ ನಿಧಾನಕ್ಕೆ ಓ ಇದು ಆಗ್ತಾ ಇದೆ ನನಗೆ ಅಂತ ಒಂದು ಥಾಟ್ ಬರ್ಕೊಂಡು ಫೀಲ್ ಮಾಡಬೇಕು.
ಹ್ಮ್ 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 ಅದನ್ನೊಂದು ಫೀಲ್ ಮಾಡ್ಕೊಂಡು ಒಂದು ಥಾಟ್.
ಎನಿಥಿಂಗ್ ಇವಾಗ ಒಳ್ಳೇದು ರುಚಿಯಾಗಿ ಊಟ ಮಾಡ್ಬೇಕಾದ್ರೆ ಚೆನ್ನಾಗಿ ಎಂಜಾಯ್ ಮಾಡಿ, ಆ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಮೈಗೂ ಹಿಡಿಯುತ್ತೆ.
ಕರೆಕ್ಟ್
ಸುಮ್ಮನೆ ಏನೋ ಕೊಟ್ಟರು ಕ ಟಿ ವಿ ನೋಡ್ಕೊಂಡು ಮೊಬೈಲ್ ನೋಡಿಕೊಂಡು ಹಸು ತಿನ್ನುತ್ತಲ್ಲ ಗಬ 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 ತಿಂದರೆ ಅದು ಏನು ಪ್ರಯೋಜನ ಆಗಲ್ಲ. ಅದಕ್ಕೆ ಹೇಳ್ತಾರಲ್ಲ, ಎಲ್ಲನೂ ಮಾಡಿದ್ರೆ ಅನುಭವಿಸಿ ಮಾಡು, ಏನೇ ಮಾಡಿದ್ರು ಆವಾಗಲೇ ನಮಗೂ ಒಳ್ಳೇದಾಗುತ್ತೆ ಅಷ್ಟೇ.
ಕರೆಕ್ಟ್ ಕರೆಕ್ಟ್.
ಎಲ್ಲರೂ ಹೇಳ್ತಾರೆ ಟಿ ವಿ ನೋಡ್ಕೊಂಡು ತಿನ್ನಬೇಡಿ, ಟಿ ವಿ ಮಾಡ್ಕೊಳ್ಳೋದು ನಮಗೋಸ್ಕರ, ಏನು ಮಾಡ್ತೀವಿ ಅದನ್ನು ನಾವು ಮಾಡ್ಕೊ.
ಮಾಡ್ಕೊಳ್ಳೋದೇ ನಮಗೋಸ್ಕರ.
ಇದೆ ಪ್ರತಿಯೊಂದು ಬೆರಳಿಗೂ ಹೀಗೆ ಏನು ಇಷ್ಟು ಸರಿ ಅಂತಿಲ್ಲ, ಏನು ಎರಡು ನಿಮಿಷದಲ್ಲಿ ಐದು ನಿಮಿಷದಲ್ಲಿ ಇದೆಲ್ಲ ಅಷ್ಟೇನೆ.
ರೈಟ್. ಇನ್ಫ್ಯಾಕ್ಟ್ ಇದೆಲ್ಲ ನಾವು ಕ್ಯಾರಿ ಮಾಡೋದು ಎಸ್ಪೆಷಲಿ ವರ್ಕಿಂಗ್ ಇರೋರು ಕೂಡ ಸ್ಟ್ರೆಸ್ ಜಾಸ್ತಿ ಇರುತ್ತಲ್ವಾ, ಮೀಟಿಂಗ್ಗಳನ್ನ ಸುಮ್ಮನೆ ಹಿಂಗೆ ಇಟ್ಕೊಂಡು ಮಾಡಿ.
ಹೌದು ಹೌದು ಹೌದು. ನಾನು ಕೆಲವು ಟೀಚರ್ಸ್ಗೆಲ್ಲ ಕೊಟ್ಟಿದ್ದೆ ಇದನ್ನು ಇದನ್ನು ಹೌದು, ಟೀಚರ್ಸ್ಗೆಲ್ಲ ಕೊಟ್ಟಿದ್ದಾಗ ಅವ್ರು ಬಸ್ಸಲ್ಲಿ ಹೋಗ್ತಿರ್ತಾರಲ್ಲ ಸ್ಕೂಲಲ್ಲಿ, ಅವರೆಲ್ಲ ಮಾಡ್ಕೊಡೋದು, madam I feeling so nice with this, ಎಷ್ಟು ಚೆನ್ನಾಗಿದೆ ರಿಂಗ್, ಇದರಲ್ಲಿ ಎಷ್ಟು ಚೆನ್ನಾಗಿ ವಾಸಿ ಆಗುತ್ತೆ ಅಂತೆಲ್ಲ ಹೇಳ್ತಾರೆ, because they experience it.
ಹಾಂ ಹ್ಮ್ ಓ ಹಾಂ Hmm hmm hmm.
ಹಾಗೆ ನೋಡಿ, ಇದಿಷ್ಟೇನೆ, ಬೇರೆ ಏನೇನು ಎಲ್ಲ ಬೆರಳಿಗೂ ಇದನ್ನು ಹಾಕ್ಕೊಳ್ಳೋದಷ್ಟೇನೆ ಅಷ್ಟೇ, ಬೇರೆ ಇನ್ನೇನು ಇದೇನು ಇಲ್ಲಿ ಇಪ್ಪತ್ತು ರೂಪಾಯ ಇಪ್ಪತ್ತೈದು ಸಮಥಿಂಗ್ ಅಷ್ಟಕ್ಕೆ ಅಷ್ಟೇನೆ, ಏನು ಸಾವಿರಾರು ರೂಪಾಯಿ ಸುರಿ ಅಂತ
Very nice, very nice. ಓ, ಆ ಇವತ್ತಿನ ಕಾಲಕ್ಕೆ ಇಪ್ಪತ್ತು ರೂಪಾಯಿ is affordable ಯಾರಿಗ್ ಬೇಕಾದ್ರೂ. ಅದ್ರಲ್ಲಿ ಎಷ್ಟು ಆರೋಗ್ಯ ಸಿಗುತ್ತೆ ನೋಡಿ.
ಯಾರಿಗೆ ಬೇಕಾದ್ರು. ಈಗ ಇನ್ನೂ ಅಂತಂದರೆ ಫುಲ್ಲೆಲ್ಲ ನೀನು ಒಂದು ಸಟ್ಟೆ ಎಲ್ಲ ತೊಗೋತೀನಿ ಏನೇ ಅಂತ ಅಂದ್ರೂ ಒಂದು ಸಾವಿರ ಎರಡು ಸಾವಿರದ ಒಳಗಡೆ ಎಲ್ಲ ಸಿಕ್ಬಿಡುತ್ತೆ. ಯಾಕೆಂದರೆ ಹೆಲ್ತ್ ರೋಲ್ ಅಂತಿದೆ, ಆಮೇಲೆ ಯಾವುದು foot mat, health roll, twister, ಆಮೇಲೆ ಅದು acupressure slipper, not what you get in the shops ಎಲ್ಲ.
ಓಕೆ.
ಸೊ ಅದು ತೋರಿಸ್ನಲ್ಲ, ದಪ್ಪ ದಪ್ಪ ಇರುತ್ತೆ ಅದು ಪಾಯಿಂಟ್ಸ್ ಎಲ್ಲ.
ಹ್ಮ್ ಹ್ಮ್.
ಸೊ ಅದು ಕರೆಕ್ಟಾಗಿ ಮಾಡಿರ್ತಾರೆ ಸ್ಲಿಪ್ಪರ್ನ. It activates the points. ಅಂಗಾಲಲ್ಲಿರೋ Y feet first ಅಂತ.
ಮುಂಚೆ ಎಲ್ಲ ಬರಿಗಾಲಲ್ಲಿ ಓಡ್ತಾ ಇದ್ ಓಡಾಡ್ತಿದ್ದಿದ್ದು.
ಅವ್ರಿಗೆ ಯಾವ ಕಾಯಿಲೆನೂ ಇರ್ತಿರ್ಲಿಲ್ಲ, ಬರೀ ಕಾಲು ಎಲ್ಲ ಚುಚ್ಚೋದಲ್ವಾ, ಎಲ್ಲ ಕಲ್ಲು ಒತ್ತೋದಲ್ವಾ.
ಹಾ ಹಾ ಹಾ.
ಸೊ ಇದು ತಮ್ ಪ್ರೆಸರ್ ಅಂತ.
ಹ್ಮ್ ಹ್ಮ್
Again put it in your thumb and you press it.
hmm. ಹೀಗೆನಾ?
ಹಾಂ, ಇದು this is a thumb presser. ತಮ್ಗೆ ಹಾಕ್ಕೊಳ್ಳೋದು, ಸುಮ್ಮನೆ ಹೀಗೆ ಪ್ರೆಸ್ ಮಾಡೋದು, ಹೀಗೆ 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 ಪ್ರೆಸ್ ಮಾಡ್ಕೊಳ್ಳೋದು. All the points gets activated and you feel, because this is your body, entire body.
Okay. ಈಗ ಆರೋಗ್ಯ ಸಮಸ್ಯೆ ಇದ್ರೆ ಇದನ್ನ ಮಾಡ್ಕೋಬೇಕಾ?
ಆಯಿತಾ? ಹಾಂ, ಜನರಲ್ಲಾಗಿ ಮಾಡ್ಕೊಳ್ಳಿ.
ಇನ್ ಜನರಲ್ ಕೂಡ ಸುಮ್ಮನೆ ಮಾಡ್ಕೋಬೋದಾ?
ಜನರಲ್ಲಾಗಿ ಸ್ನೋ ಪೌಡ್ರ್ ಹಾಕೊಳ್ಳುವ ಮನೇಲಿದ್ದಾಗ, ಎಕ್ಸ್ಟ್ರಾ ಹೋದಾಗ ಫಂಕ್ಷನ್ಗೆ ಹೋದಾಗ ಎಕ್ಸ್ಟ್ರಾ ಲಿಪ್ಸ್ಟಿಕ್ ಎಲ್ಲ ಹಾಕೋತೀವಿ.
ಕರೆಕ್ಟ್.
ಮನೇಲಿದ್ದಾಗ ಮಾಮೂಲಿ ಸ್ನಾನ ಮಾಡ್ಕೊಂಡು ಬಂದು ಅದು ಇದು ಏನೇನು ಹಾಕೋತೀವಲ್ವ.
ಹ್ಮ್, ಪೌಡ್ರ್ ಅಂತೂ ಹಾಕೋತೀವಲ್ವಾ?
ಪೌಡ್ರ್ ಅಂತೂ ಈಗ ಯಾರು ಪೌಡ್ರ್ ಹಾಕೊಳ್ಳಲ್ಲ, ಹಳೆ ಕಾಲದಲ್ಲಿ ಸ್ನೋ ಪೌಡ್ರನ್ನವರು. ಸೊ ಈಗೇನಿಲ್ಲ. ಸೊ ಮನೇಲಿದ್ದಾಗ ನಮ್ಗೆ ಆರೋಗ್ಯ ಬೇಕು ಅಂತಂದಾಗ ಇವಾಗ ನಮಗೆ ಗೊತ್ತಾಗುತ್ತೆ, ಯಾಕೋ ತುಂಬ ಸುಸ್ತಾಗ್ತಾ ಇದೆ ನನಗೆ, ಏನೂ ಆಗ್ತಾಯಿಲ್ಲ, ಯಾರೂ ಇಲ್ಲ ಮನೇಲಿ, ಏನು ಮಾಡ್ಕೊಳ್ಳೋದು, ಏನೂ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ.
ಹ್ಮ್
ಆವಾಗ ಇವಾಗ ಏನೂ ಇಲ್ಲ, ಏನಿಲ್ಲ, ಪಾಯಿಂಟ್ಸ್ ಎಲ್ಲ ನೋವು ಇದೆ, ಬೆರಳು ತುದಿಗಳಿರ್ತಾವಲ್ಲ, ಬೆರಳು ತುದಿನೆಲ್ಲ ಹೀಗೆ ಟ್ವಿಸ್ಟ್ ಮಾಡಿಕೊಂಡು ಹೀಗೀಗೆ ಮಾಡಿಕೊಂಡು ಬೆರಳ್ದು, ಆಮೇಲೆ ಹೀಗೆ see these points, ಹಾಂ webs, these webs, see you press like this, again press like this.
ಹ್ಮ್ ಹ್ಮ್. ಈ ಮಧ್ಯದಲ್ಲಿರುತ್ತಲ್ಲ. okay. ಈ ವೆಬ್ಸ್ ಅಂದ್ರೆ ಈ ಮಧ್ಯದಲ್ಲಿ ಹಿಂಗ್ ಬರುತ್ತಲ್ಲ ಈ ಜಾಗ.
ಈ ವೆಬ್ಸ್, ಹೌದು ಹೌದು ಹೌದು, ಈ ವೆಬ್ಸ್ ಈಗ ಬರುತ್ತಲ್ಲ.
ಹಾ.
ಸೊ ಇದನ್ನೆಲ್ಲ ಪ್ರೆಸ್ ಮಾಡ್ಕೊಳ್ಳಿ. ಸೊ ಈಗ ಪ್ರೆಸ್ ಮಾಡ್ಕೊಳ್ಳೋದು you will so feel nice.
ಹ್ಮ್ ಹ್ಮ್. Okay.
ಸುಸ್ತೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ನಮಗೆ, ಒಂಥರ ಆಟೋಮೆಟಿಕ್ಕಾಗಿ. ಯಾರೂ ಇಲ್ಲ, ಏನಾದ್ರು ಮಾಡ್ಕೋಬೇಕು. ಸಿ ಇದೆಲ್ಲ, ಯಾಕೆಂದರೆ ಇದು ಎಲ್ಲ ಪಾಯಿಂಟ್ಸ್, ಇವೆಲ್ಲ ಪಾಯಿಂಟ್ಸ್ಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆಟೋಮೆಟಿಕ್ಕಾಗಿ ಅನುಕೂಲ ಶುರುವಾಗುತ್ತೆ.
Very nice.
ಹಾಂ, ಮುಖದಲ್ಲೂ ಕೆಲವು ಪಾಯಿಂಟ್ಸ್ ಇದೆ, ಅದನ್ನು ಮಾಡ್ಕೋಬೋದು.
ಹ್ಮ್ ಹ್ಮ್.
ಇವಾಗ ನೀವು ಇವಾಗ ಒಂದು ಉಂಗುರ ಹಾಕೋತೀರ, ಏನಕ್ಕೆ ಹಾಕೋತೀರಾ? ಅದು ಪ್ರೆಷರ್ ಪಾಯಿಂಟ್ಸ್ ಆಗ್ತಾ ಇರುತ್ತೆ.
ಓ,
ಓಲೆ ಸ್ಪೆಷಲಿ ಚಿಕ್ಕ ಇಲ್ಲಿ ಈಗ ಚುಚ್ಚಿಸ್ಕೋತಾರೆ, ಇಲ್ಲೆಲ್ಲ ಚುಚ್ಚಿಸ್ಕೋ, ಅದೆಲ್ಲ ಪ್ರೆಷರ್ ಪಾಯಿಂಟ್ಸು.
ಇಲ್ಲಿ ಇಲ್ಲಿ ಹಾಕೋತಾರಲ್ಲ, ಆ
This is ನೋಗು ಎಲ್ಲ ಅಷ್ಟೇ, ಕಾಲುಂಗುರ, ಕಾಲು ಚೈನು, ಹಾಂ ಅದೇ ನಾನು ಈ ಕುಂಕುಮ ಇಟ್ಕೋತೀವಲ್ಲ, ಇಲ್ಲಿ ಪ್ರೆಸ್ ಮಾಡ್ಕೋತೀವಿ, ಸೊ ಆಜ್ಞಾ ಚಕ್ರನೂ ಆಗುತ್ತೆ.
ಇದೂನುವೆ. Now I get ಅಪ್ಪ. ಹಾ.
ಇಲ್ಲಿ ಪಾಯಿಂಟ್ಸ್ it's gets activated. ಆ ತಲೆನೋವಂತ ಇಲ್ಲಿ ಹಾಕೋತೀವಿ, ಅಗೇನ್ these points. So ಇದೆಲ್ಲನೂ ಆ್ಯಕ್ಟಿವೇಟ್ ಆಗುತ್ತೆ.
hmm hmm hmm.
There are all many point, ಮುಖದಲ್ಲೇ ಸುಮಾರು ಪಾಯಿಂಟ್ಸ್ಗಳಿದೆ.
ಓಕೆ.
ಸೊ ಅದನ್ನು
ಓ, ಈ ಹಾಗಿದ್ರೆ ಎಲ್ಲದಕ್ಕೂ ಇದೆ ಇದು.
ಎಲ್ಲಿ ಪ್ರತಿಯೊಂದಕ್ಕೂ ಇದೆ, ಇಲ್ಲ ಅಂತ ಏನೂ ಇಲ್ಲ.
ಹ್ಮ್ ಹ್ಮ್.
ಓಕೆ, ಹಾಗಿದ್ರೆ ನಮ್ಗೆ ಇದ್ರ ಬಗ್ಗೆ ಜಾಸ್ತಿ ತಿಳಿಸ್ಕೊಡ್ತೀರಾ?
ಎಲ್ಲದಕ್ಕೂ ಇದೆ. ಖಂಡಿತ ತಿಳಿಸ್ತೀನಿ.
ಓಕೆ. ಹ್ಮ್
ಯಾವ್ಯಾವ್ದು ಬೇಕು ಸ್ಪೆಸಿಫಿಕ್ಕಾಗಿ ಏನಕ್ಕೆ ಬೇಕು, ಜನ್ರಲಾಗಿ ಫಸ್ಟ್ ಮಾಡಿಕೊಂಡು ಸ್ಪೆಸಿಫಿಕ್ಕಾಗಿ ಯಾವ್ಯಾವ್ದಕ್ಕೆ ಮಾಡಿಕೊಂಡ್ರೆ ಬೇಗ ವಾಸಿ ಆಗುತ್ತೆ. ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ನೀವು ಅದನ್ನು ಕಲ್ತ್ಕೊಂಡು ನಿಮ್ಮ ಮನೇಲಿ ನಿಮ್ಮ ಮನೆಗೆ ನೀವು ಟ್ರೀಟ್ ಮಾಡಿಕೊಂಡ್ರೆ ಸಾಕು, ನನಗೆ ತುಂಬ ಸಂತೋಷ ಆಗುತ್ತೆ.
ಕರೆಕ್ಟ್, <laughs> ಡೆಫಿನೆಟ್ಲಿ
ಯಾಕೆ ನೀವೇ ನಿಮ್ಮ ಮನೆಗೆ ಡಾಕ್ಟರ್ ಆದರೆ ಎಷ್ಟು, ಯಾಕೆಂದರೆ ನಾವು ಎಷ್ಟು ಸುಲಭದಲ್ಲಿ ನಮ್ಮ ಮಕ್ಕಳನ್ನ ನಾವು ವಾಸಿ ಮಾಡಿದ್ವಲ್ವ ಅಂತ ಆ ಸಂತೋಷ ಇರುತ್ತೆ ನಿಮಗೆ.
ಕರೆಕ್ಟ್.
ಮನೆಯವ್ರಿಗೆ, ಮಕ್ಕಳಿಗಾಗಲಿ, ಗಂಡನಿಗಾಗಲಿ, ಮನೇಲಿ ಅಪ್ಪ ಅಮ್ಮನಿಗಾಗಲಿ, ಅತ್ತೆ ಮಾವನಿಗೆ, ಯಾರಿಗಾರು ಆದಾಗ ನೀವು ಇದಕ್ಕೆ ಪ್ರೆಸ್ ಮಾಡಿದಾಗ ಹೋ ಅವ್ರಿಗೆ ವಾಸಿ ಆಯ್ತಲ್ವ, ಏನೋ ಟ್ರೀಟ್ಮೆಂಟ್ ಕೊಡದೆ, ಏನೋ ಮೆಡಿಸಿನ್ ಕೊಡದೆ ನಾನು ವಾಸಿ ಮಾಡಿದ್ನಲ್ಲ ಅಂತ ಎಂಥ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಸೊ ನಿಮ್ಮನೇಲಿ ಮೆಡಿಸಿನ್ ಬಾಟಲ್ಸು ಶೀಟ್ಸ್ ಎಲ್ಲ ಇಲ್ಲ?
ಖಂಡಿತ. ಬ ಎಷ್ಟು ಅಂದರೆ ಹದಿನಾಲ್ಕು ವರ್ಷ ಆಯಿತು ನಾನು ಕಲಿತು.
ಹಾಂ.
ಇದುವರೆಗೆ ದೇವ್ರ ದಯೆಯಿಂದ ನನ್ನ ಮಕ್ಕಳಾಗಲಿ, ಮೊಮ್ಮಕ್ಕಳಾಗಲಿ, ನಮ್ಮ ಮನೆಯವ್ರಿಗಾಗಲಿ ಯಾವ ಕೆಮಿಕಲ್ಸು ಬಾಡೀಲಿಲ್ಲ ಇದುವರೆಗೆ, ಇವತ್ತಿನವರೆಗೆ.
ಓ
ಮುಂದಿನ ನನಗೆ ಗೊತ್ತಿಲ್ಲ ದೇವ್ರ ಇಚ್ಛೆ ಏನಿದೆ ಅಂತ.
ಹ್ಮ್
ಸೊ ಕಲಿತ ದಿನದಿಂದ ನಾನು ಮಾಡ್ತಾ ಬರ್ತಾ ಇದ್ದೀನಿ, ಯಾರಿಗೂ ಏನೂ ಕೊಟ್ಟಿಲ್ಲ.
Wow.
No medicine in their body, no chemical, ಏನು ಅದು ಬಂದಿಲ್ಲ.
ಸಣ್ಣ ಪುಟ್ಟದಕ್ಕೆ ಮಕ್ಳಿಗೆ ಹೈ ಫೀವರ್ ಬಂದ್ಬಿಡ್ತು ತುಂಬಾ.
ಬಂದ್ರೂ ನೋಡಿ, first you take care ಅಂತ ಆದಾದಾಗ ನಾನು ಡಾಕ್ಟರ್ ಹತ್ರ ಹೋಗಿ ಹೋಗಲೇಬೇಡಿ ಅಂತ ನಾನೇನು ಹೇಳಲ್ಲ, ಆಯಿತಾ?
ಓ ಬರೋದು ಬೇಡ, touch wood. ಹಾಂ,
ಚಿಕ್ಕ ಚಿಕ್ಕದಾಗಿ ಸಣ್ಣದಾಗಿ ಶುರುವಾಗುತ್ತೆ, ತಕ್ಷಣ ಹೈ ಫೀವರ್ ಬಂದ್ಬಿಡಲ್ಲ.
ಕರೆಕ್ಟ್.
ಫಸ್ಟೇ ಬಾಡಿ ಪೇಯ್ನ್ ಬರುತ್ತೆ, ನೆಗಡಿ ಶುರುವಾಗುತ್ತೆ, ಕೆಮ್ಮು ಶುರುವಾಗುತ್ತೆ. ಆ ಸಿಕ್ ಸಿಕ್ಕದಾಗಿ ಮಾಡಿದಾಗ ಟ್ರೈ ಡೂಯಿಂಗ್ it ಒಂದು ದಿವಸ ನೋಡಿ, ಆಗಲೇ ತಕ್ಷಣ ಡಾಕ್ಟರ್ ಹತ್ರ ಹೋಗಿ ನಾನು ಕಲ್ತ್ಬಿಟ್ಟಿದ್ದೀನಿ, ನಾನು ಇದನ್ನೇ ಮಾಡ್ತೀನಿ, ಡಾಕ್ಟರ್ ಹತ್ರನೇ ಹೋಗಲ್ಲ, ಅದೆಲ್ಲ ಬೇಡ.
ಹ್ಮ್ ಆ ರಿಜಿಡಿಟಿ ಯಾವುದ್ರಲ್ಲೂ ಬೇಡ.
ಪ್ರಯತ್ನ, ಇದರಲ್ಲಿ ಒಂದು ಚಿಕ್ಕ ಪ್ರಯತ್ನ ನೀವು ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ನಾವು ಆಟೋಮೆಟಿಕ್ಕಾಗಿ ಫೀವರು ಕಡಿಮೆ ಆಗ್ತಾ ಬರುತ್ತೆ. ಸೊ ನೆಗಡಿ ಕೆಮ್ಮಿದ್ದಿದ್ದು ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್
ಸೊ ಅದನ್ನು ಮಾಡಿಕೊಂಡ್ರೆ ನಿಮಗೂ ಒಂದು ಸಂತೋಷ ಆಗುತ್ತಲ್ವ. Thanks.
So friends, acupressure therapist Shrimati Nirmala ಅವರು ಇನ್ನು ಮುಂದೆ ನಮ್ಮ ಜಿ ಎಸ್ ಎಸ್ ಮಾಧ್ಯಮದ ಹೆಲ್ತ್ ಸೀರೀಸ್ನಲ್ಲಿ ಆಕ್ಯುಪ್ರೆಷರ್ ಯಾವ ಆರೋಗ್ಯ ಸಮಸ್ಯೆಗೆ ಹೇಗೆ ಮಾಡ್ಕೊಳ್ಬೇಕು, ಈ ಆಕ್ಯುಪ್ರೆಷರ್ನ ಪಾಯಿಂಟ್ಸ್ ಯಾವುದು, ಮನೆಯಲ್ಲೇ ನೀವು ಹೇಗೆ ರಿಲೀಫ್ನ ಪಡ್ಕೊಳ್ಬೋದು, ಇದೆಲ್ಲದರ ಬಗ್ಗೆ ಸೀರೀಸ್ ಆಫ್ ಎಪಿಸೋಡ್ಸ್ ನಿಮಗಾಗಿ only on G S S Maadhyama. So ನೀವೇನು ಮಾಡಬೇಕು, ಈಗಿಂದೀಗಲೇ ಯೂಟ್ಯೂಬ್ ಚಾನಲ್ನಲ್ಲಿ ಹೋಗಿ ಜಿ ಎಸ್ ಎಸ್ ಮಾಧ್ಯಮನ ಹುಡುಕಿ ಸಬ್ಸ್ಕ್ರೈಬ್ ಮಾಡಿ. ಮೋರ್ ಓವರ್ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ, ಸೊ that ನಮ್ಮ ಯಾವುದೇ ಹೆಲ್ತ್ ಅಪ್ಡೇಟ್, ಯಾವುದೇ ಒಂದು ಅಪ್ಡೇಟ್ ಇದ್ರೂ ಟಕ್ ಅಂತ ನಿಮಗೆ ನೋಟಿಫಿಕೇಶನ್ ಬರುತ್ತೆ. Also follow us on social media platforms. ನಮಸ್ಕಾರ.